ಇತ್ತೀಚೆಗೆ ವಿಧಿವಶರಾದ ಮುನ್ನೂರು ಗ್ರಾಮ ಪಂಚಾಯತ್ ಸದಸ್ಯರಾದ ಅಬ್ದುಲ್ ಅಜೀಜ್ ಆರ್ಕೆಸಿ ಅವರ ಮದನಿ ನಗರ ಮಸೀದಿಯ ದಫನ ಸ್ಥಳಕ್ಕೆ ತೆರಳಿ ರಾಜ್ಯದ ವಿಧಾನಸಭಾ ಸ್ಪೀಕರ್ U T Khader ಗೆಳೆಯನಿಗೆ ಮತ್ತು ಪಕ್ಷನಿಷ್ಠ ಕಾರ್ಯಕರ್ತನಿಗೆ ಶ್ರದ್ಧಾಂಜಲಿ ಸಲ್ಲಿಸಿದರು. ವಿಧಾನಸಭೆಯಲ್ಲಿ ಬಜೆಟ್ ಕಲಾಪವಿದ್ದುದರಿಂದ ಆತ್ಮೀಯ ಗೆಳೆಯನ ಅಂತಿಮ ಸಂಸ್ಕಾರದಲ್ಲಿ ಪಾಲ್ಗೊಳ್ಳುವ ಅವಕಾಶ ವಂಚಿತವಾದುದಕ್ಕೆ ವಿಷಾದ ವ್ಯಕ್ತಪಡಿಸಿದ ಅವರು, ಆರ್ಕೆಸಿ ಅಬ್ದುಲ್ ಅಜೀಜ್ ಅವರ ವ್ಯಕ್ತಿತ್ವ ಮತ್ತು ನಿಷ್ಠೆ ಎಲ್ಲರಿಗೆ ಮಾದರಿ ಎಂದರು. ಶುಕ್ರವಾರ ರಾತ್ರಿ ನಿಧನರಾದ ಕಾರ್ಪೊರೇಟರ್ ಮೊಹಮ್ಮದ್ ಕುಂಜತ್ತಬೈಲ್ ಅವರಿಗೂ ಕೂಡ ಶ್ರದ್ಧಾಂಜಲಿ ಸಮರ್ಪಿಸಿದರು.
ನನಗೆ ಅತ್ಯಂತ ಆತ್ಮೀಯರು ಮತ್ತು ಗ್ರಾಮ ಪಂಚಾಯತಿಯ ಸದಸ್ಯರು, ಅದಲ್ಲದೆ ನಮ್ಮ ವಲಯ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದ ಮತ್ತು ಸಾಮಾಜಿಕವಾಗಿ ಜನಸಾಮಾನ್ಯರಿಗೆ ಸಹಕಾರ ಕೊಡದಂತಹ ಸನ್ಮಿತ್ರ ಅಂತ ಆರ್ ಕೆ ಅಜೀಜ್ ಅವರು ಇವತ್ತು ನಮ್ಮನ್ನು ಅಗಲಿರುವುದು ನಮಗೆ ಅತ್ಯಂತ ನೋವಿನ ಇವತ್ತು ವಿಚಾರ. ಬಹುಶಃ ಅವತ್ತು ನಾನು ಅಧಿವೇಶನ ಸಂದರ್ಭದಲ್ಲಿ ನನಗೆ ಅವತ್ತು ಬರಲಿಕ್ಕೆ ಆಗಲಿಲ್ಲ. ಇವತ್ತು ಬಂದು ಅವರ ಅವರಿಗೆ ಅವರ ಮತಶಾಸ್ತ್ರಕ್ಕೆ ಗೌರವ ಸೂಚಿಸಿ ಅವರ ಮನೆ ಕೂಡ ಭೇಟಿ ಮಾಡಿದ್ದೇನೆ. ಅಗಲಿದಂಥ ಅಜೀಜ್ ಅವರು ಪರೋಪಕಾರಿ. ಯಾವುದೇ ಒಂದು ಸಂದರ್ಭದಲ್ಲಿ ನಾನು ಫೋನ್ ಮಾಡಿ ಯಾರಿಗಾದ್ರೂ ಸಹಾಯ ಮಾಡಬೇಕು, ಅದು ಎಷ್ಟೇ ರಾತ್ರಿ ಇರಲಿ ಎಷ್ಟೇ ಬೆಳಿಗ್ಗೆ ಇರಲಿ ಯಾವ ಪರಿಸ್ಥಿತಿಯಲ್ಲಿ ಹಿಂದೆ ಮುಂದೆ ನೋಡದೆ ಮುಂದೆ ನಿಂತ ಊರಲ್ಲಿ ಎಲ್ಲರಿಗೂ ಕೂಡ ಸಹಾಯ ಮಾಡ್ತಿದ್ದಂಥ ವ್ಯಕ್ತಿತ್ವ. ಅದಲ್ಲದೆ ಎಲ್ಲರದ್ದು ಬಹಳ ಆತ್ಮೀಯತೆಯಿಂದ ಒಬ್ಬ ಯುವಕ, ಅತ್ಯಂತ ಸಣ್ಣ ವಯಸ್ಸಿನಲ್ಲೇ ಬಹುಶಃ ಇವತ್ತು ನಮ್ಮನ್ನು ಅಗಲಿ ನಮಗೆಲ್ಲ ನೋವು ತಂದಿದೆ, ಅತ್ಯಂತ ಬೇಸರ ಉಂಟಾಗಿದೆ. ಅವರ ನಷ್ಟ ಅದು ಇಡೀ ನಮ್ಮ ನಮ್ಮ ಇಡೀ ಸಮಾಜಕ್ಕೆ ಮತ್ತು ಊರಿಗೆ ಒಂದು ದೊಡ್ಡ ಮಟ್ಟದ ನಷ್ಟ ಇವತ್ತು ಆಗಿದೆ, ವಿಶೇಷವಾಗಿ ಜನಸಾಮಾನ್ಯರಿಗೆ ಮತ್ತು ಬಡವರಿಗೆ. ಬಹುಶಃ ನಾವಿವತ್ತು ಎಷ್ಟೇ ಅವರ ಮನೆಗೆ ಹೋಗಿ ಸ್ವಂತ ನೆಲೆದು ಕೂಡ ಆ ನೋವನ್ನು ಮನೆಗೆ ಭರವಸಲಿಕ್ಕೆ ಸಾಧ್ಯವಿಲ್ಲ. ಅದು ಭೇಟಿ ಮಾಡಿ ಅವರ ಮನೆಗೆ ಕೂಡ ಭೇಟಿ ಕೊಟ್ಟು ಆ ಅವರ ಅಗಲಿಕ ನೋವನ್ನು ತಡೆಯುವಂಥ ಶಕ್ತಿ ಪರಮಾತ್ಮನು ಅಲ್ಲ ಅವರಿಗೆ ಕೊಡಲಿ ಅಂತ ನಾವಿವತ್ತು ಕೇಳಿಕೊಂಡು ಬಹುಶಃ ನಾನು ಅತ್ಯಂತ ನೋವಿನ ಶ್ರದ್ಧಾಂಜಲಿ ಸಲ್ಲಿಸ್ತೇನೆ. ಕಾರ್ಪೊರೇಟರ್ ಇನ್ನೊಬ್ಬರು ಸಹಕಾರಿಯಾಗಿ ಜನಸಾಮಾನ್ಯ ಪರವಾಗಿ ಇದ್ದುಕೊಂಡು ಕೆಲಸ ಮಾಡ್ತಂಥ ಮಾಜಿ ಕಾರ್ಪೊರೇಟರ್, ದೀರ್ಘಕಾಲ ತಮ್ಮ ರಾಜಕೀಯ ಜೀವನದಲ್ಲಿ ಭಾಳಷ್ಟು ಮಾ ಕಾರ್ಪೊರೇಟರ್ ಆಗಿ, ಡೆಪ್ಯೂಟಿ ಮೇಯರ್ ಆಗಿ ಎಲ್ಲರ ವಿಶ್ವಾಸಕ್ಕೆ ಪಾತ್ರರಾದವರು.
ಮಾಜಿ ಉಪಮೇಯರ್
ಅವರನ್ನು ಕೂಡ ನಾವು ಇವತ್ತು ಅಗಲಿದ್ದೇವೆ, ಮೊಹಮ್ಮದ್ ಕುಂಜತ್ ಬೈಲ್ ಅವರನ್ನು.
ಮೊಹಮ್ಮದ್ ಕುಂಜತ್ಬೈಲ್.
ಬಹುಶಃ ಅವರು ಕೂಡ ನಾನು ಅವರ ಕೂಡ ಇವತ್ತು ಆ ನೋವನ್ನು ಭರಿಸುವ ಶಕ್ತಿ ಅಲ್ಲಾಹ್ ತಾಲಾ ಪರಮಾತ್ಮ ಕೊಡಲಿ ಅಂತ ಕೇಳಲಿಕ್ಕೆ ಬಯಸಿ ಅವರನ್ನು ಶ್ರದ್ಧಾ ನಾನು ಸಲ್ಲಿಸ್ತೇನೆ.